ರೈತರು ಹೋಗ್ಕೂಡ್ದು ಅಂತ ಹೇಳಿದ್ರ? ರೈತರು ಹೋಗ್ಕೂಡ್ದು ಅಂತ ಹೌದೌದು.
ರೈತರಿಗಾದ್ರೆ ರೈತರ ಇಲ್ಲ, ಇಲ್ಲ.
ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು?
ಇವತ್ತಾಗಿದ್ದಲ್ಲ.
ಆ ಶೆಡ್ ಯಾವಾಗ ಕಟ್ಟಿದ್ದು? ಶೆಡ್ ಯಾವಾಗ ಕಟ್ಟಿದ್ದು? ಹೆಂಗ್ ಕಟ್ಟಿದ್ರ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ?
ಹಾ, ಸ್ವಲ್ಪ ಸ್ವಲ್ಪ ಹಿಂದೆ ಬನ್ನಿ ಬನ್ನಿ ಸರ್.
ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ.
ಶೆಡ್ಡು
ಬನ್ನಿ ಸರ್, ಹೋಗಿ ಅಲ್ಲಿ ಹಿಂದೆ ಹೋಗ್ಬಿಡಿ ಸರ್.
ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ.
ಆಮೇಲೆ ಕೋರ್ಟ್ ಕೇಸ್ ನಲ್ಲಿ ಇರುವಾಗ ಯಾವ ತರ ಇದ್ರೆ ಆ ತರ ನೋಡೋಣ.
ದಯವಿಟ್ಟು ರೈತರನ್ನ ಹೋಗೋದು, ಮಾಡೋದು, ಇವ್ರು ಎಳ್ದಾಡೋದು, ತಿಂದಾಡೋದು, ಅರ್ಥ ಆಯ್ತಾ?
ಇಲ್ಲ, ಅದೆಲ್ಲ ಮಾಡಲ್ಲ.
ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ಒಲಿರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟಾಗಿ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಒಕ್ಲಿರ್ಸೋದು ಅರ್ಥ ಆಯ್ತಾ? ಮಾರಿದಾರೆ ಅವ್ರು, ಹೋಗ್ಲಿ ಹೇಳಿ ನೀವೇ.
ಬನ್ನಿ
ಅರ್ಥ ಆಯ್ತಾ? ನೀವು ರೈತರನ್ನ ಹೊರಗಡೆ ಕಳ್ಸೋದು ಕೆಲಸ ಮಾಡ್ಕೊಡ್ದು.
ಬನ್ನಿ ಸರ್, ಬನ್ನಿ ಸರ್.
ಅರ್ಥ ಆಯ್ತಾ? ನಾನ್ ನೆಕ್ಸ್ಟ್ ಬಂದ್ರೆ ಅದನ್ನೆಲ್ಲ ಕಳ್ಳಾಕ್ತೀನಿ ನಾನು. ಅರ್ಥ ಆಯ್ತಾ? ಏನೋ ಆಯ್ತು.
ಅದೇನು
ಶಿವರಾಜ್, ಸಮಾಧಿಗಳನ್ನ ಸೇರ್ಸಿ ಫೆನ್ಸಿಂಗ್ ಹಾಕೊಳ್ಳೋದು, ಸಮಾಧಿಗಳನ್ನ ಸೇರ್ಸಿ ಫೆನ್ಸಿಂಗ್ ಹಾಕೊಳ್ಳೋದು.
ನಮಗ್ ಗೊತ್ತಿಲ್ಲ, ಹಿಂದೆ ಆಗಿರುವಂತದ್ದು ಇದು. ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಹೈಕೋರ್ಟ್ ಪ್ರಕಾರ ಯಾರಿಗಾಗುತ್ತೆ ಅವ್ರು ಮಾಡ್ಕೊಳ್ಳಿ, ನಮ್ಗೇನ್ ಅಭ್ಯಂತರ ಇದೆ?
ಅರ್ಥ ಆಯ್ತಾ? ಸಮಾಧಿಗಳನ್ನ ಅಶ್ವತ್ಥ ಕಟ್ಟೆನೆಲ್ಲ ಸೇರಿಸಿ ಹಾಕ್ಬೇಕಾಗಿತ್ತು ಫೆನ್ಸಿಂಗ್. ನೋಡೋಣ ಇದ್ ಮಾಡ್ಕೊಂಡು. ಅರ್ಥ ಆಯ್ತಾ? ದಯವಿಟ್ಟು ರೈತರು ಏನೋ ಅರ್ಥ ಆಯ್ತಾ? ನೀವು ಉಳುಮೆ ಮಾಡ್ಕೊಳ್ಳೋದು ಇಲ್ಲಿ ನೋಡ್ರಿ, ಕೋರ್ಟಲ್ಲಿ ಏನ
300 ಜನ ಬಂದಿದ್ರಣ್ಣ ಅವರು.
ಅವ್ರ 300 ಜನ ಬರ್ಲಿ ತಾಕತ್ತಿದ್ರೆ ನೋಡೋಣ. ಅವ್ರ ಯಾರು ಲಾಂಗ್ಗಳು ಎತ್ಕೊಂಡ್ ಬಂದಿದ್ದಾರೆ, ಬರ್ರಿ ತಾಕತ್ತಿದ್ರೆ ನೋಡೋಣ. ಏನೋ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಯಾರೇ ಲಾಂಗ್
ಹಾ ದತ್ತು, ಓಕೆ ದತ್ತು. ಅಣ್ಣ, ರಜಪಣ್ಣ ಮೊಬೈಲ್ ಸ್ವಲ್ಪ ನಾನು ಕೊಡ್ತೀನಿ ಬೇಕಾದ್ರೆ. ದತ್ತು, ಓಕೆ ದತ್ತು.
ಈಗೇನು ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮ ತಿಮ್ಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ 13 ಮತ್ತೆ 20 ರೈತರು 1962 ಅಲ್ಲಿ ಸತ್ತರ್ ಸಾಬ್ ಹತ್ರ ಏನು ತಗೊಂಡಿದ್ದಾರೆ, ಆ ತಗೊಂಡಿದ್ರೆ ಕೂಡ ಅವರು ಪೊಸಿಷನ್ ಅಲ್ಲಿ ಇದ್ರೂ ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಹಾಕೊಂಡಿದ್ರೆ ಕೂಡ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರೈತರನ್ನ ಒಕ್ಕಲಿಸಂತ ಕೆಲಸ. ಮತ್ತೆ ಆ ರೈತರು ಇಲ್ಲಿ ಬಂದಾಗ ಹೆಣ್ಮಕ್ಳ ಮೇಲೆ ಲಾಂಗು ಮಚ್ಚು ದೊಣ್ಣೆಗಳು ಎತ್ಕೊಂಡ್ಬಂದು ಅವ್ರ ಮೇಲೆ ರೌಡಿಸಮ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆಗಳು ಹಾಕಿ ಅವರು ರಾತ್ರೋರಾತ್ರಿ ಶೆಡ್ಗಳನ್ನ ಕಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಸಚಿವರು ಒಂದು ಕಮ್ಯುನಿಟಿ ಓಟನ್ನ ಬ್ಯಾಂಕನ್ನ ಓಲೈಕೆ ಮಾಡೋದಕ್ಕೋಸ್ಕರ ಇನ್ನು ಉಳಿದಂತ ಬಹುಸಂಖ್ಯಾತರನ್ನೆಲ್ಲಾರನ್ನು ಇಲ್ಲಿ ಎಸ್ ಸಿಗಳನ್ನಾಗಲಿ ರೆಡ್ಡಿಗರಾಗ್ಲಿ ಅವ್ರನ್ನಾಗ್ಲಿ ಪ್ರತಿಯೊಬ್ಬರನ್ನು ಧಿಕ್ಕರಿಸಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ, ಇವತ್ತು ಈ ರೈತರ ಜಮೀನು ಅವ್ರು ದುಡ್ಡು ಕೊಟ್ಟು ತಗೊಂಡಿದ್ರೆ ಕೂಡ ಪರ್ಕೆ ಇರ್ತಾರೆ. ಇವತ್ತು ಆ ಜಮೀನು ಒಳಗಡೆ ರೈತರು ಹೋದ್ರೆ ಅವ್ರನ್ನ ತಡೆಯಂತ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನ್ ಚಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ತರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ 9ರಲ್ಲಿ ಮತ್ತು 11ರಲ್ಲಿ ಸೇರಿಸಿದ್ದಾರೆ. ಅದನ್ನ ತಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರು 300 ಅಲ್ಲ 3000 ಜನ ಬಂದ್ರೆ ಕೂಡ ನಾವು ಕೈಕೇನ್ ಬಳೆಯನ್ನು ನಾವೇನ್ ತೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನ್ಗೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ, ನಮ್ ಕುಟುಂಬದವ್ರನ್ನ, ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು. ಇವತ್ತೇನು ಸರ್ವೆ ನಂಬರ್ 4 ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪಿರೋದು. ಆ ಗುಂಡ್ತೋಪಿರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅದನ್ನೊಂದು ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್.